So guys, welcome back with another video. Seven tight ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೊಮೋ ಅಪ್ಡೇಟ್ ಮಾಡಿದ್ದಾರೆ. ಫ್ರೆಂಡ್ಶಿಪ್ಗಿಂತ ಪರ್ಫಾರ್ಮೆನ್ಸ್ ಮುಖ್ಯ, ಕಾವು ಹಿಂಗೆ ಅಂದಿದ್ದು ಯಾಕೆ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿ ಪ್ರೊಮೋ ಅಪ್ಡೇಟ್ ಮಾಡಿರೋದು. ಆ್ಯಕ್ಚುಲಿ ಏನು ತುಂಬ ದೊಡ್ಡ ವಿಷಯಗಳೇನಿಲ್ಲ. ಸೊ ಇದ್ರ ಬಗ್ಗೆ ಏನು ವಿಡಿಯೋ ಮಾಡೋದು ಸುಮ್ಮನೆ ಆಗಿದ್ದೆ. ಬಟ್ ತುಂಬ ಜನ ಶೇರ್ ಮಾಡಿಬಿಟ್ಟು ನೋಡಿ ಬ್ರೋ, ಕಾವ್ಯ ಗಿಲ್ಲಿ ಬಗ್ಗೆ ಈ ಥರ ಮಾತು ಯಾವ ಥರ ಮಾತಾಡಿದ್ರೆ ಹೆಂಗೆ ಕತೆ, ಗಿಲ್ಲಿ ಬಗ್ಗೆ ಮಾತಾಡೋದು ಹಾಗೆ ಅಂತಂದರು. ಗಿಲ್ಲಿ ಬಗ್ಗೆನಾ ನಾವೇ ಮಿಸ್ಕಿಸ್ ಮಾಡ್ಬಿಟ್ಟು ಅಂತ ನೋಡಿದ್ರೆ ಅಲ್ಲಿರೋ ವಿಷಯನೇ ಬೇರೆ, ಬಟ್ ಜನ ಅದನ್ನು ಕನೆಕ್ಟ್ ಮಾಡ್ಕೊಂಡಿರೋ ರೀತಿಯೇ ಬೇರೆ. ಬಟ್ ನಿಜ ಹೇಳ್ತೀನಲ್ಲ, ಇಲ್ಲಿ ನೀವು ಏನು ವಿಷಯ ನೋಡ್ತೀರಾ ಆ ರೀತಿ ಇರೋದಿಲ್ಲ ಎಪಿಸೋಡಲ್ಲಿ. ಜೊತೆಗೆ ಮೇನಾಗಿ ನೀವು ಅಂದ್ಕೊಂಡಂಗೆ ಇಲ್ಲಕ್ಕೂ ಇಲ್ಲ. ಜಸ್ಟ್ ಒಂದು ಕ್ಲಿಪ್ನ ಆ್ಯಡ್ ಮಾಡಿದ್ದಾರೆ, ಅದರಿಂದ ತುಂಬ ಜನ ಅದನ್ನು ಬೇರೆ ರೀತಿ ಅಂದ್ಕೊಂಡಿದ್ದಾರೆ, ಕಾವ್ಯ ಗಿಲ್ಲಿಗೆ ಹೇಳಿದ್ದಾರೆ ಗಿಲ್ಲಿಗೆ ಹೇಳಿದ್ದಾರೆ ಅಂತ. ಬಟ್ ಸತ್ಯ ಕಥೆ ಏನಿದೆ ಏನು ಕತೆ ಅಂತ ಇವಾಗ ಪ್ರೊಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾವಣ ಬನ್ನಿ.
ಮೇಲೆ ಬಾ ಒಂಚೂರು, ಇನ್ನು ಮೇಲೆ ಹೋಗು. ಹಾ, ಇವಾಗ ಕರೆಕ್ಟ್ ಹೈಟ್ ಆಯ್ತು. ಹಾ, ಆಮೇಲೆ
ಪಾಪ ಗುರು, ಡೈರೆಕ್ಟಾಗಿ ಸ್ವಲ್ಪ ತುಂಬ ಕುಳ್ಳಿ ಇದೆಯಮ್ಮ ಏನೋ ಒಂದು ರೀತಿ ಆಗಿದೆ ಮಂಜಣ್ಣ. ಆ್ಯಂಡ್ ಇವಾಗ ನೀವು ಒಂದು ವಿಷಯ ಅಬ್ಸರ್ವ್ ಮಾಡಿದ್ರೆ, ಇವಾಗ ಗೆಸ್ಟ್ಗಳು ಇದೆಲ್ಲ ಒಂದು ಟಾಸ್ಕ್ ಮುಗಿದ ಮೇಲೆ ತುಂಬ ಚೆನ್ನಾಗಿದೆ, ಎಲ್ಲರ ಜೊತೆ ಕೂಡ ತಮಾಷೆ ಮಾಡ್ಕೊಂಡು ತರಲೆ ಮಾಡಿಕೊಂಡು. ಸೊ ಎಲ್ಲವೂ ಕೂಡ ಟಾಸ್ಕ್ ಅಂತ ಬಂದಾಗ ಎಲ್ಲರೂ ಒಂದೇ ರೀತಿ ನೋಡಲ್ಲ. ಈಗ ಫಾರ್ ಎಕ್ಸಾಂಪಲ್ ಗಿಲ್ಲಿ ಅಂತ ತಗೊಳ್ಳೋಣ, ನೀವು ಅಬ್ಸರ್ವ್ ಮಾಡಿ ಟಾಸ್ಕ್ ಅಂತ ಬಂದಾಗ ಅವ್ರು ಡಿಫ್ರೆಂಟಾಗಿ ಟ್ರೈ ಮಾಡೋಕೆ ಹೋಗ್ತಾರೆ. ಅದ್ರೂ ಕೂಡ ಈ ಥರ ಟಾಸ್ಕ್ ಬಂದಾಗ, ಅದೇ ಬೇರೆ ಥರ ಸೀರಿಯಸ್ ಟಾಸ್ಕ್ಗಳು ಬಂದಾಗ ಅದಕ್ಕೆ ಬೇರೆ ಥರ ಪಾತ್ರ ಅಂತ ಬಂದಾಗ ಅವ್ರು ಫನ್ನಿ ಕ್ಯಾರೆಕ್ಟರ್ ಥರ ನೋಡ್ತಾರೆ, ತಮಾಷೆ ಮಾಡಿಕೊಂಡು ಅದೊಂದು ಕ್ಯಾರೆಕ್ಟ್ರು ಬೇರೆ ಫನ್ನಿ ಅಥವಾ ಒಂಥರ. ಈಗ ಬಿ ಬಿ ಕಾಲೇಜ್ ಇದ್ದಾಗ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಲೈಕ್ ಏನಂತಾರೆ ಲಾಸ್ಟ್ ಬೆಂಚ್ ಹುಡುಗನ ಥರ ತರಲೆ ಸ್ಟೂಡೆಂಟ್ ಥರ ಒಂದು ಪಾತ್ರ ನಿಭಾಯಿಸಿದ್ರು. ಇವಾಗ ಇದು ಅಂತ ಬಂದಾಗ ಇಲ್ಲೂ ಅಷ್ಟೇ, ಇವಾಗ ಎಲ್ಲ ವೇಟರ್ಗಳು ಒಂದೇ ಥರ ಇರ್ತಾರ, ತಮಾಷೆ ತರಲೆ ಮಾಡ್ಕೊಂಡು ಅವ್ರು ಯಾರು ಇರಲ್ವಾ, ಆ ಥರ ಟ್ರೈ ಮಾಡಿದ್ರು ತಮಾಷೆ ಮತ್ತು ಕಾಮಿಡಿ ಮಾಡೋದಕ್ಕೋಸ್ಕರ. ಬಟ್ ಇದೇ ರೀತಿಯೇ ಅದು ಎಲ್ಲ ಟೈಮ್ ವರ್ಕ್ ಆಗುತ್ತೆ ಅಂದರೆ ಬಿಡೋಕ್ಕಾಗಲ್ಲ ಅಲ್ವಾ, ಸೊ ಪ್ರಾಬ್ಲಮ್ ಆಗುತ್ತೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಇವರುಗಳು ಕೂಡ ಅಷ್ಟೇ, ಮಂಜಣ್ಣ ಆ್ಯಕ್ಚುಲಿ ಹೇಳ್ತಾನೆ, ವರ್ಡ್ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಒಂದು ಟಾಸ್ಕ್ ಕೊಟ್ಟಿರೋ ಟಾಸ್ಕ್ಗೋಸ್ಕರ ಆಡಿದ್ವಿ, ಪಾತ್ರ ಒಳಗಡೆ ಬಂದಾಗಲೇ ಫಿಕ್ಸ್ ಆಗಿದೆ, ನಾನು ಈ ಥರನೇ ಇರಬೇಕು, ನಾವು ಲೈಕ್ ಯಾವ್ದಕ್ಕೂ ಇದು ಮಾಡ್ಬಾರ್ದು ಅನ್ನೋ ರೀತಿ ಹೇಳ್ತಾ ಇರ್ತಾರೆ. ಅದು ನೋಡಿದಾಗ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಟಾಸ್ಕ್ಗೋಸ್ಕರ ಮಾಡಿದಾರೆ ಅಂತ. It's okay, but ಅತಿ ಆಯಿತು ಅನ್ನೋದು ಮಾತ್ರ ಸತ್ಯ. ಇರಲಿ, ಟಾಸ್ಕ್ ಅಂದ್ಬಿಟ್ಟು ನಾವೇ ಸುಮ್ಮನೆ ಆಗೋಣ, ಓಕೆನಾ? ಆ್ಯಂಡ್ ಮುಂದೆ ಕೇಳೋಣ ಬನ್ನಿ.
ಇನ್ನೇನು ಕನ್ಸಿಡರ್ ಮಾಡ್ತೀಯ?
ಆಮೇಲೆ ಪರ್ಫಾರ್ಮೆನ್ಸ್ ಮಾತ್ರ ನಾನು ಕನ್ಸಿಡರ್ ಮಾಡೋದು, ಫ್ರೆಂಡ್ಶಿಪ್ ಎಲ್ಲ ನೋ.
ಹಾ, ನೋ.
ಇವರೆಲ್ಲ ಫ್ರೆಂಡ್ಶಿಪ್ ಕನ್ಸಿಡರ್ ಮಾಡಿದಿದ್ರೆ ಸರ್ ಬಾತ್ರೂಮು ಕಿಚನ್ನು ಕೊಡ್ತಿರ್ಲಿಲ್ಲ.
ಹಾ.
ನೋಡಿ, ಇಲ್ಲಿ ಮಂಜಣ್ಣ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದಾರೆ ಯಾರು, ಕಾವ್ಯರು. ಆ್ಯಂಡ್ ಇಲ್ಲಿ ಮಾತಾಡ್ತಿರೋದು ಯಾರ ಬಗ್ಗೆ ಅಂದರೆ ಅಭಿ ಮತ್ತು ಧನುಷ್ ಅವ್ರ ಬಗ್ಗೆ. ಆ್ಯಕ್ಚುಲಿ ಲೈವಲ್ಲಿ ತುಂಬ ಚೆನ್ನಾಗಿ ಕನ್ವರ್ಷನ್ ಇರುತ್ತೆ. ಆ್ಯಂಡ್ ಯಾವ ವಿಷಯದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿರೋ ಅಂದರೆ ತುಂಬ ಜನ ಅಂದ್ಕೊಂಡಿರಲ್ಲಪ್ಪ ಕಾವ್ಯ ಡಬಲ್ ಸ್ಟ್ಯಾಂಡು ಅಲ್ಲಿ ಯಾವತ್ತು ನಾಮಿನೇಟ್ ಮಾಡ್ರು ಮತ್ತು ಕ್ಯಾಪ್ಟನ್ ಬೇಕಾದ್ರೆ ಅವ್ರು ಕೊಟ್ಟರು ಅಂತ ಆ ವಿಷಯದ ಬಗ್ಗೆ ಚರ್ಚೆ ಆಗ್ತಿರುತ್ತೆ. ಆ್ಯಂಡ್ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೆ, ನಾನು ಅವತ್ತೇನು ಎಕ್ಸ್ಪ್ಲೇನ್ ಮಾಡಿದ್ನೋ ಅದನ್ನೇ ಇವ್ರು ಹೇಳಿದ್ದಂಥದ್ದು, ಅದೇ ಸತ್ಯ ಕೂಡ ಆಗಿತ್ತು. ಆ್ಯಂಡ್ ಜೊತೆಗೆ ಇಲ್ಲಿ ಮೇನಾಗಿ ಏನಪ್ಪ ಅಂದರೆ ಇವಾಗ ಒಂದು ಫ್ರೆಂಡ್ಶಿಪ್ ಅನ್ನೋದೇನಿದೆ ಅದನ್ನೇ ನಾನು ನೋಡಲ್ಲ, ಮತ್ತು ಅವ್ರ ಪರ್ಫಾರ್ಮೆನ್ಸ್ ಅನ್ನೋದೇನಿದೆ ಅದನ್ನು ನಾನು ನೋಡ್ತೀನಿ, ಮತ್ತು ಅವ್ರ ಆಟ ಏನಿದೆ ಅದನ್ನು ನೋಡ್ತೀನಿ ಅಂತ ಹೇಳಿರುವಂಥದ್ದು. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಕ್ಯಾಪ್ಟನ್ ಆಗಿದ್ದಾರೆ ಯಾರು, ಧನುಷ್ ಅವರು, ಓಕೆನಾ? ಸೊ ಅವ್ರಿಗೂ ಕೂಡ ಕೈ ಮಾಡಿ ತೋರಿಸೋ ರೀತಿ ಕೂಡ ನೀವು ನೋಡ್ಬೋದು. ಆ್ಯಂಡ್ ಅವರು ಕೂಡ ಇವಾಗ ಒಂದು ಕೆಲಸ ವಹಿಸಿದ್ದಾರೆ ಅವ್ರಿಗೆ. ಸೊ ಇವರು ಫ್ರೆಂಡ್ಶಿಪ್ನೆಲ್ಲ ಕನ್ಸಿಡರ್ ಮಾಡೋದಾಗಿದ್ರೆ ಈ ಥರ ಕೆಲಸನ ವಹಿಸ್ತಾರಲ್ಲ ಅಲ್ವಾ ಅನ್ನೋ ಪಾಯಿಂಟ್ ಕೂಡ ಬರುತ್ತೆ. ಅಂದರೆ ಇಲ್ಲೆಲ್ಲರೂ ಕೂಡ ಪ್ರಾಕ್ಟಿಕಲ್ ಆಡ್ತಿದ್ದಾರೆ, ಜೊತೆಗೆ ಫ್ರೆಂಡ್ಶಿಪ್ ಅನ್ನೋದು ಇಟ್ಕೊಂಡು ಎಲ್ಲನೂ ಮಾಡ್ತಾ ಇಲ್ಲ ಅನ್ನೋದನ್ನು ತುಂಬ ಚೆನ್ನಾಗಿ ಮಂಜಣ್ಣಂಗೆ ಹೇಳ್ತಿದ್ದಂಥದ್ದು, ಅರ್ಥ ಮಾಡಿಸಿದ್ದಂಥದ್ದು ಯಾರಪ್ಪ ಅಂದರೆ ಕಾವ್ಯರು, ಓಕೆನಾ?
ಹಾ,
ಅವರು ಹಿಂಗೆ ಪ್ರಾಕ್ಟಿಕಲ್ ಆಗಿ ಆಡ್ತಿದ್ದಾರೆ, ನಾವು ಹಂಗೆ ಪ್ರಾಕ್ಟಿಕಲ್ ಆಗಿ ಆಡ್ತಿರೋದು.
ನೋಡಿ, ಟಾಪಿಕ್ ಇರುವಂಥದ್ದು ಅಭಿಯವ್ರ ಬಗ್ಗೆ. ಆ್ಯಂಡ್ ಇವಾಗ ಅಲ್ಲಿ ಧನುಷ್ ಅವ್ರದ್ದು ಇನ್ಕ್ಲೂಡ್ ಆಗುತ್ತೆ. ಯಾಕಂದರೆ ಇಲ್ಲಿ ಯಾರೂ ಕೂಡ ಒಂದು ಫ್ರೆಂಡ್ಶಿಪ್ನ ಇಟ್ಕೊಂಡು ಏನೋ ಕೊಡ್ತಾ ಇಲ್ಲ. ಆ್ಯಂಡ್ ಇಲ್ಲಿ ಮೇನಾಗಿ ಪರ್ಫಾರ್ಮೆನ್ಸ್ ಇಟ್ಕೊಂಡೇ ನಾವು ಮಾಡ್ತಿರೋಂಥದ್ದು ಎಲ್ಲವೂ ಕೂಡ ಕನ್ಸಿಡರ್ ಮಾಡೋದು ಅನ್ನೋದ್ರ ಬಗ್ಗೆ ಯಾರು ಇಲ್ಲಿ ಕಾವ್ಯವರು ಎಕ್ಸ್ಪ್ಲೇನ್ ಮಾಡಿರುವಂಥದ್ದು. ಇಲ್ಲಿ ಏನು ಮಾಡಿದ್ದಾರೆ ಬಿಗ್ ಬಾಸ್ ಅವರು, ಗಿಲ್ಲಿ ಫೋಟೋ ಹಾಕಿದ್ದಾರೆ. ಸೊ ಅಂದರೆ ಗಿಲ್ಲಿ ವಿಡಿಯೋ ಅಲ್ಲಿ ಕೂತಿರುವಂಥದ್ದು. ಸೊ ಇವಾಗ ಗಿಲ್ಲಿಗೆ ಕನೆಕ್ಟ್ ಮಾಡೋ ರೀತಿ ನೋಡ್ತಾ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಏನಾಗುತ್ತೆ ಗೊತ್ತಾ, ಈಗ ನೋಡ್ತಿರೋರಿಗೆ ಓ ಕಾವ್ಯ ಗಿಲ್ಲಿಗೆ ಹೇಳ್ತಿರೋಂಥದ್ದು ಅನ್ನೋ ರೀತಿ ಬಂದ್ಬಿಡುತ್ತೆ. ಬಟ್ ಆದರೆ ವಿಷಯನ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬ ತಪ್ಪಾಗುತ್ತೆ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿ ಗೈಸ್, ಈ ಸೀಸನ್ ಯಾವ್ದಾದ್ರು ಒಬ್ಬ ಸ್ಪರ್ಧಿನ ತುಂಬ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ ಅದು ಪಕ್ಕ ಕಾವ್ಯವ್ರೆ ಅಂತ ಅಂತೀನಿ. ಯಾಕಂದರೆ ಅವ್ರು ಏನು ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿರ್ತಾರೆ ಒಂದು ಅರ್ಥ ಇದೆ. ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ. ಬಟ್ ಅದು ಜನ ಅರ್ಥ ಮಾಡ್ಕೋಬೇಕಾಗುತ್ತೆ, ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಇಡ್ತಾರೆ ಅಂತ ಅನ್ಸುತ್ತೆ. ಅರ್ಥ ಮಾಡ್ಕೊಟ್ರೆ ಓಕೆನಾ?
ನೀನೊಬ್ಳೆ ಕಪ್ಪೆತ್ಕೊಂಡು ಹೋಗೋದು ಅಂತ ಡಿಸೈಡ್ ಆಗ್ಬಿಟ್ಟಿದ್ಯಾ?
ಹಂಗೆಲ್ಲ ಏನಿಲ್ಲ ಸರ್.
ಅಂದ್ರೆ ಇವಾಗ ಒಂದ್ ಕೈ ನಾನು ಹಾ ಅದು ಅದು ಇಂಪಾರ್ಟೆಂಟ್.
ಕಪ್ಪಗಿನ್ನ ನೀವು ಹೇಳಿದ್ರಲ್ಲ ಪರ್ಸನಾಲಿಟಿ ಮ್ಯಾಟರ್ಸ್ ಅಂತ, ನನಗೆ ಪರ್ಸನಾಲಿಟಿ ಮ್ಯಾಟರ್ಸ್
ಹಾ, ಬಟ್ ಬಾಂಗ್
ನಿಜ ಹೇಳ್ತೀನಿಲ್ಲ, ಖುಷಿ ಆಗುತ್ತೆ ಈ ಥರ ಮಾತುಗಳನ್ನ ಕೇಳೋದಕ್ಕೆ. ಡೆಫಿನೆಟ್ಲಿ ಕಲ್ ಕಪ್ಪನ್ನು ತುಂಬ ಇಂಪಾರ್ಟೆಂಟೇ. ಬಟ್ ಏನಪ್ಪ ಅಂದರೆ ಈ ಸಲ ಈ ಸೀಸನ್ ಪಕ್ಕ ಕಪ್ಪನ್ನ ಗಿಲ್ಲಿ ತೊಗೊಂಡು ಹೊರ್ಟೋಗ್ತಾರೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಮೇನ್ ಆಗುವಂಥದ್ದು ಒಂದು ಪರ್ಸೆಂಟ್ ಅನ್ನೋದು ಕೂಡ ಹೌದು. ಸೊ ಕಪ್ಗೋಸ್ಕರ ಟಾರ್ಗೆಟ್ ಮಾಡೋದು ಒಳ್ಳೇದೇ, ಅದೇ ರೀತಿ ಒಂದು ಪರ್ಸೆಂಟಿನ ಉಳಿಸ್ಕೋಬೇಕು ಅನ್ನೋ ತಲೆ ಇದೆಯಲ್ಲ, ಸೊ ಅದನ್ನ ಯಾವತ್ತೂ ಕಳ್ಕೊಬಾರ್ದು ಅಂತ ಯೋಚನೆ ಮಾಡ್ತಾರಲ್ಲ, ಅದು ತುಂಬ ಒಳ್ಳೇದು. ಇವಾಗ ಹೇಳ್ತೀನಲ್ಲ ಗೈಸ್, ನೀವು ಯಾವುದೇ ಒಂದು ವಿಷಯ ಅಂತ ತಗೊಳ್ಳಿ ಕಾವ್ಯವ್ರದ್ದು, ಅಲ್ಲಿ ಎಷ್ಟೋ ಸಲ ಅವ್ರ ಬಗ್ಗೆ ನೆಗೆಟಿವ್ ಆಗಿರುತ್ತೆ ಪ್ರೋಮೋದಲ್ಲಿ ಬಂದಾಗ. ಬಟ್ ಎಪಿಸೋಡ್ ನೋಡಿದಾಗ ಮಾತ್ರ ಕ್ಲಿಯರಾಗಿ ಗೊತ್ತಾಗುತ್ತೆ, ಎಲ್ಲೂ ಕೂಡ ಗಿಲ್ಲಿನ ಬಿಟ್ಕೊಟ್ಟಿಲ್ಲ. ಆ್ಯಂಡ್ ಒಂದು ಫ್ರೆಂಡ್ಶಿಪ್ಗೋಸ್ಕರ ತುಂಬ ತಮ್ಮನ್ನು ಒಂದು ಒಳ್ಳೆ ರೀತಿ ಇಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಮತ್ತು ಗಿಲ್ಲಿನ ಯೂಸ್ ಮಾಡ್ಕೊಂಡಿಲ್ಲ, ತಪ್ಪಾಗಿ ನಡ್ಕೊಂಡಿಲ್ಲ, ಮಿಸ್ಯೂಸ್ ಮಾಡ್ಕೊಂಡಿಲ್ಲ, ಅಥವಾ ಅವ್ರಿಗಿರುವಂಥ ಒಂದು ಏನು ಸಪೋರ್ಟ್ ಇದೆ ಅದನ್ನು ಯೂಸ್ ಮಾಡ್ಕೋಬೇಕು ಅನ್ನೋ ತಲೆಗೆ ಬಂದಿಲ್ಲ. ಸೊ ಇದೆಲ್ಲ ನೋಡಿದಾಗ ಒಳ್ಳೇದು ಅಂತ ಅನ್ಸುತ್ತೆ. ಮತ್ತು ಅದೇ ದಾರಿಲಿ ಇದ್ದಾರೆ ಅಂತ ಅನ್ನೋದು ನನ್ನ ಒಂದು ಅನಿಸಿಕೆ. ನಿಮ್ಮದೇನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ಅಂದ್ರೆ ಯಾರೇ ಬಂದ್ರು ಗುದ್ದು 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 ಗುದ್ದಾಡು.
ಅಲ್ಲ. ಗುದ್ದಾಡ ಅಂದ್ರೆ ಫಿಸಿಕಲಿ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕಂದ್ರೆ ನಾನು ಪಿಟೀಟ್ ಇರೋದ್ರಿಂದ,
ಪಾಪ,
ಹಾ,
ಫಿಸಿಕಲ್ ಸ್ಟ್ರೆಂತ್ ಇಲ್ದಿರೋದ್ರಿಂದ.
ಯಾಕೆ ಫಿಸಿಕಲಿ ಸ್ಟ್ರೆಂತ್ ಇರೋದು ನಿನಗೆ?
ಯಾಕೆ
ಫಿಸಿಕಲಿ ಕೈ ಕಾಲಲ್ಲಮ್ಮ, ನಿನ್ನಲ್ಲಿರೋ will power.
ಹೌದು ಹೌದು,
ನಾನು ಮಾಡೇ ಮಾಡ್ತೀನಿ, ನಾನು ಗೆದ್ದೆ ಗೆಲ್ತೀನಿ.
will power ಇದೆ ಸರ್, will power ಇದೆ sir. I have never give up.
ಅಷ್ಟೇ ಬೇಕಾಗಿರುವಂಥದ್ದು. ಸೋಲೋ ಗೆಲುವು ಬೇರೆ, ಬಟ್ ಬಿಟ್ಕೊಡ್ಬಾರ್ದು, ಅದೇ ಮೇನ್ ಆಗುವಂಥದ್ದು. ಸೊ ಇದು ಈ ಥರ ಇದೆ ವಿಷಯ. ಬಟ್ ಅದನ್ನು ತುಂಬ ಜನ ಬೇರೆ ಥರ ಅಂದ್ಕೊಂಡಿದ್ದೀರ, ಬಟ್ ಆ ಥರ ಇಲ್ಲ ಗೈಸ್. ಅದನ್ನು ಏನಕ್ಕೆ ಆ್ಯಡ್ ಮಾಡಿದ್ದಾರೆ ಗಿಲ್ಲಿ ಅವ್ರದ್ದು ಅಂದರೆ ಅದೊಂದು ಬರುತ್ತಲ್ಲ, ಅದೊಂದು ಈಗ ಹೊರಗಡೆ ಜನ ಮಾತಾಡ್ತಿರಲ್ಲ ನೀವುಗಳು, ಆ ಥರ ತಿಳ್ಕೊಳ್ಳಿ, ಆ ಥರ ಮಾತಾಡಲಿ, ಇವತ್ತಿನ ಎಪಿಸೋಡ್ಗೆ ಐಪ್ ಸಿಗಲಿ ಅಂತಲೇ ಮಾಡ್ತಾರೆ. ಬಟ್ ಅದನ್ನು ನೀವು ಹಂಗೆ ತಗೊಂಡು ಹೋಗ್ತೀರಾ, ಅದನ್ನು ಮಾಡಬೇಡ್ರಿ. ಎಪಿಸೋಡ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಗಿಲ್ಲಿ ಅವ್ರ ಪಾಡ್ಗವ್ರೆಲ್ಲೋ ಇದ್ದಾರೆ, ಇವರು ಏನೋ ಕನ್ವೆನ್ಷನ್ ನಡೀತಾರೆ ಅಂತ ಎರಡು ಸಿಂಕ್ ಮಾಡಿಬಿಟ್ಟು ಏನೋ ಮಾಡೋರೆ, ಇರಲಿ, ಏನೋ ಮಾಡೋಕ್ಕಾಗಲ್ಲ, ಇದ್ದಿದ್ದೆ. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡ್ಬೋದು, ಮಂಜಣ್ಣ ಡಿಫ್ರೆಂಟಾಗಿ ಕಾಣಿಸ್ಕೊತಿದ್ದಾರೆ, ಯಾಕಂದರೆ ಇವಾಗ ಟಾಸ್ಕ್ ಇಲ್ಲ. ಸೊ ಅದನ್ನೇ ನೆನ್ಪಿಟ್ಕೊಳ್ಳಿ. ಮತ್ತು ಬೇರೆ ಗೆಸ್ಟ್ಗಳೇನಿದ್ದಾರೆ ಅವರು ಕೂಡ ಡಿಫ್ರೆಂಟಾಗಿ ಕಾಣಿಸ್ಕೊತಿದ್ದಾರೆ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡ್ಕೊಂಡು ಆರಾಮಾಗಿದ್ದಾರೆ. ಆ ಟಾಸ್ಕ್ ಇದ್ದಾಗ ಟಾಸ್ಕ್ಗೋಸ್ಕರ ಅಷ್ಟೇ ಇದ್ದರು. ಸೊ ಅದನ್ನು ನೀವು ಕನ್ಸಿಡರ್ ಮಾಡಿ ಇವಾಗ ಸ್ವಲ್ಪ ಹೇಟ್ ಹಿಂಗೆ ಏನಿದೆ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ತಪ್ಪುಗಳಾಗಿರ್ಬೋದು, ಬಟ್ ಆಟದಲ್ಲಿ ಆ ತಪ್ಪುಗಳಾಗಿದೆ. ಸೊ ಇವಾಗ ನೀವು ನೋಡ್ತಿದ್ದೀರಲ್ಲ, ಇದು ನಿಜವಾದ ಕ್ಯಾರೆಕ್ಟ್ರು ಅಂತ ಅನ್ಕೋಬೋದು ನೀವು ನೀವು ನೋಡ್ತೀನಿ ಅಂದರೆ. ಸೊ ಇದಿಷ್ಟು ನನ್ನ ವೀಡಿಯೋ ಆಗಿತ್ತು, ನನ್ನ ಮಾತಾಗಿತ್ತು. ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.